ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಒಂದೂವರೆ ಎಕರೆ ಅಗ್ರಿಕಲ್ಚರ್ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಏನು ರಸ್ತೆ ನೀವು ನೋಡ್ತಿದ್ದೀರಾ, ಈ ರಸ್ತೆಯಿಂದ ಒಂದು ನೂರೈವತ್ತು ಮೀಟರ್ ಸಿಮೆಂಟ್ ರೋಡಲ್ಲಿ ಹೋದರೆ ನಿಮಗೆ ಪ್ರಾಪರ್ಟಿ ಸಿಗುತ್ತೆ. ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತೀರಾ. ಹಾಗೆ ನೋಡಿ, ಪ್ರಾಪರ್ಟಿಯಿಂದ ಒಂದು ಒಳ್ಳೆ ಸುಂದರವಾದಂಥ ವ್ಯೂ ಸಿಗುತ್ತೆ, ಬೆಟ್ಟದ ವ್ಯೂ ಕೂಡ. ಒಂದು ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಇದಾಗಿದೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸಿಗೆ ನಾವು ಇವಾಗ ಬಂದ್ವಿ. ನೋಡಿ ಯಾವ ಥರ ಇದೆ ಜಾಗ, ತುಂಬ ಸುಂದರವಾದಂಥ ಜಾಗ ಇದಾಗಿದೆ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು the best property ಅಂತ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಆಗಿರ್ಬೋದು ಎಲ್ಲ ಪರ್ಫೆಕ್ಟ್ ಆಗಿದೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ. ಫೆನ್ಸಿಂಗ್ ಆಗಿಲ್ಲ, ಫೆನ್ಸಿಂಗ್ ಅವರು ಮಾಡಿಸ್ಕೊಡ್ತಾರೆ. ಪೂರ್ತಿ ರೆಡ್ ಸಾಯಿಲಿಂದ ಕೂಡಿರುವಂಥ ಜಾಗ ಇದಾಗಿದೆ. ಹಾಗೆ ಈ ಪ್ರಾಪರ್ಟಿಯ ವಿಶೇಷತೆ ಏನು ಅಂತ ಅಂದರೆ, ಒಂದೂವರೆ ಎಕರೆ ರೆಕಾರ್ಡ್ ಇದೆ, ಇಪ್ಪತ್ತು ಗುಂಟೆ ಖರಾಬ್ ಇದೆ, ಟೋಟಲ್ ಎರಡು ಎಕರೆ ಬರುತ್ತೆ.
ನಾವೇ ಹಾಕಿದ್ದವು.
ಒಂದು ಸುಂದರವಾದಂಥ ಲೊಕೇಶನ್ನಲ್ಲಿರುವಂಥ ಒಂದು ಸುಂದರವಾದಂಥ ಪ್ರಾಪರ್ಟಿ ಇದಾಗಿದೆ.
ಬ್ಯಾಗ್ ಓಕೆ ಹಾಕ್ಬೋದಾ?
ಚಿಕ್ಕ ಪ್ರಾಪರ್ಟಿಗಳು ಈ ಥರ ಸಿಗೋದು ತುಂಬಾ ಕಷ್ಟ. ಹಾಗಾಗಿ ಈ ಥರ ಪ್ರಾಪರ್ಟಿಗಳನ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ಒಳ್ಳೆ ರೋಡ್ ಕನ್ವೀನಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ಹೋದರೆ ಹಳ್ಳಿ ಸಿಗುತ್ತೆ, ಮನೆಗಳು ಸಿಗುತ್ತೆ, ಹಾಗೆ ಬಸ್ ಸ್ಟಾಪ್ ಕೂಡ ಸಿಗುತ್ತೆ. ಮೋಟ್ರಬಲ್ ರಸ್ತೆ ಎಂಟ್ರೆನ್ಸ್ ಕೂಡ ಸಿಗುತ್ತೆ ನಿಮಗೆ. ಮತ್ತು ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಐವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಇಂಚ್ ಮಳೆ ಆಗುತ್ತೆ. ಒಳ್ಳೆ ನೀರಾವರಿ ವ್ಯವಸ್ಥೆ ಇರುವಂಥ ಜಾಗ ಇದಾಗಿದೆ. ಬೋರ್ವೆಲ್ ತೆಗೆದ್ರೆ ಆರಾಮಾಗಿ ನೀರು ಬರುತ್ತೆ, ಮುನ್ನೂರು ಮುನ್ನೂರೈವತ್ತು ಅಡಿಗೆಲ್ಲ ನೀರು ಬರುತ್ತೆ. ಒಂದು ಸ್ಕ್ವೇರ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ ನೋಡಿ. ಹಾಗೆ ಲೊಕೇಶನ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಮನೆಯಿಂದ ಒಂದು ಒಂದೂವರೆಯಿಂದ ಎರಡು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ, ಸೆಲ್ಲರಿ ಪ್ರಾಪರ್ಟಿಗೆ ಟೋಟಲ್ ಆಗಿ ಐವತ್ನಾಲ್ಕು ಲಕ್ಷ ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಈ ಪ್ರಾಪರ್ಟಿ ಯಾರಿಗಾದ್ರೂ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ತೀನಿ. ಒಟ್ಟಾರೆ ಹೇಳೋದಾದರೆ the best property, ತುಂಬ ಚೆನ್ನಾಗಿದೆ. ಇನ್ನು ಫ್ಯೂಚರಲ್ಲಿ ಸಿಗೋದಿಲ್ಲ. ಒಂದು ಚಿಕ್ಕ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು ತುಂಬ ಚೆನ್ನಾಗಿದೆ. ಲೇಟ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಕಸ್ಟಮರ್ಸ್ ಕಾಲ್ ಮಾಡ್ತಿರ್ತಾರೆ, ಬರ್ತಿರ್ತಾರೆ. ಸೊ ಯಾರಿಗೆ ಬಂದು ಇಷ್ಟ ಆಗುತ್ತೆ, ಯಾರಿಗೆ ಅಡ್ವಾನ್ಸ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆಮೇಲೆ ಈ ಥರ ಪ್ರಾಪರ್ಟಿಗಳು ಉಳಿಯೋದು ಇಲ್ಲ, ರೇರ್ ಪ್ರಾಪರ್ಟಿಗಳಿದೆಲ್ಲ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ತೋಟ ಮಾಡೋದಕ್ಕೆ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.